ಅವಳದೆ Shivanakatte Shivagamini. ಇಪ್ಪತ್ತೈದು ವರ್ಷದ ಹಿಂದೆ ನಡೆದ ಘಟನೆಯನ್ನು ಮರಣಪಟ್ಟ ಶಿವಗಾಮಿನಿ. ಅವಳದೆ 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 ಅದೇ ಶಿವನ ಕಟ್ಟೆ, ಅದೇ ಶಿವನ ಕಟ್ಟೆ.
ಅದೇ ಅದೇ ಶಿವನ ಕಟ್ಟೆ. ಅಲ್ಲಿ ದೀಪ ಕಾಣಿಸ್ತಾ ಇದೆ. ಅಂದ್ರೆ ಅಂದ್ರೆ ಏನೋ ದುರ್ಘಟನೆಯ ಮುನ್ಸೂಚನೆ ಇರಬೇಕು.
ಹೊತ್ತಾರೆಯಿಂದ ಈ ಮಗು ಏನೇನೂ ತಿಂತಾನೇ ಇಲ್ಲ. ಮುಚ್ಚಿದ ಕಣ್ಣು ಮುಚ್ಚದಂಗ ಐತಿ. ಒಂದು ತಿಂಗಳಿಂದ ಈ ಊರಾಗ ಹತ್ತು ಮಕ್ಕಳು ಸಾವನ್ನಪ್ಪಿದ್ರು. ಈ ಊರಾಗ ಏನೇನು ಆಗೈತೋ ಆ ಶಿವನೇ ಬಲ್ಲ.
ಯವ್ವ ಯವ್ವ, ಯಾಕೆ ಹೆದರ್ಕೊಂಡಿದ್ದೀಯಾ? ಏನಾಯ್ತು?
ಅಲ್ಲಿ ಬೆಟ್ಟದಾಗ ಒಂದು ಮಗುವಿನ ಕೂಗು ಕೇಳ್ತಾ ಇತ್ತು. ಅಲ್ಲಿ ನೋಡಿದ್ರ ಒಂದು ಒಂದು ಮಗು.
ನಾನು ಮೊದ್ಲ ತಿಳ್ಸಿದ್ದೆ ಈ ಊರಾಗ ಏನೋ ಒಂದು ವಿಚಿತ್ರವಾದ ಕೆಟ್ಟ ಶಕ್ತಿ ಐತಿ ಅಂತ. ಆದ್ರ ನನ್ನ ಮಾತನ್ನ ಯಾರೂ ನಂಬ್ಲಿಲ್ಲ. ಈಗ ಅನ್ಭವಿಸ್ರಿ.
ಎಲ್ಲ ನೋಡಿದ್ರ ಆ ಮಾಟಗಾರ ಮಲ್ಲಯ್ಯ ಏನೋ ವಾಮಾಚಾರ ಮಾಡಿರ್ಬೇಕು ಅನಿಸ್ತದೆ.
ನಿನ್ನೆ ಪೂಜಾರಿಯವರು ಹೇಳ್ತಾ ಇದ್ರು, ಆ ಮಲ್ಲಯ್ಯ ಈ ಊರಾಗ ಕಾಲಿಟ್ಟಾಗಿನಿಂದ ಒಂದಲ್ಲ ಒಂದು ರೀತಿ ಘಟನೆ ನಡೀತಾ ಇದೆ ಅಂತ. ಹಾಗಾದ್ರೆ ನನ್ನ ತಾತಯ್ಯ ಹೇಳಿದಂತೆ ಆ ಶಿವಗಾಮಿನಿಯ ಆತ್ಮದ ಕೆಲಸ ಇರಬಹುದೇ?
ಏನಾಗುತ್ತೋ ಆಗ್ಲಿ, ಊರಾಗ ಶಿವನ್ ಶಕ್ತಿ ಅನ್ನೋದೊಂದು ಐತಿ. ಏನೇ ಆಗ್ಲಿ ಬರ್ರಿ, ಆ ಶಿವಪ್ಪನ ಕಟ್ಟೆ ತಾವ್ ಹೋಗೋಣ, ಆ ಶಿವನಲ್ಲಿ ಬೇಡ್ಕೊಳ್ಳೋಣ.
ಆಯ್ತು.
ಆಯ್ತು ಬನ್ನಿ.